ಉತ್ತರ ಪ್ರದೇಶದಲ್ಲಿ ಜಾತಿ ಹೆಸರು ಬಳಸುವಂತಿಲ್ಲ ಎಂದು ಯೋಗಿ ಸರ್ಕಾರ ಆದೇಶ ಮಾಡಿದ್ಯಾಕೆ? ಉತ್ತರ ಪ್ರದೇಶದಲ್ಲಿ ಇನ್ಮುಂದೆ ಯಾವುದಕ್ಕೆಲ್ಲ ನಿರ್ಬಂಧ ಇದೆ? ಜಾತಿಯ ಹೆಸರಿನಲ್ಲಿ ಓಟು ಕೇಳುವ ರಾಜಕೀಯ ಪಕ್ಷಗಳಿಗೆ ಮಾಸ್ಟರ್ ಸ್ಟ್ರೋಕ್ ನೀಡಿತ ಯೋಗಿ ಸರ್ಕಾರ. ಜಾತಿ ವೈಭವೀಕರಣಕ್ಕೆ ಕಡಿವಾಣ ಹಾಕಬೇಕೆಂದು ಪ್ರಯಾಗರಾಜ್ ಹೈಕೋರ್ಟ್ ಹೇಳಿದ್ದು ಯಾಕೆ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ವಿವರಣಾತ್ಮಕ ವಿಶ್ಲೇಷಣೆ ನಿಮ್ಮ Ritam Kannadaದಲ್ಲಿ. ಸ್ನೇಹಿತರೆ, ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ದೇಶದಲ್ಲಿ ಅತ್ಯಂತ ಹೆಚ್ಚು ಖಡಕ್ ಆಡಳಿತದ ಸರ್ಕಾರ ಅಂತಲೇ ಪ್ರಸಿದ್ಧಿಯಾಗಿರುವ ಸರ್ಕಾರ. ಯೋಗಿ ಆದಿತ್ಯನಾಥ್ ಅವರು ಒಂದು ನಿರ್ಧಾರವನ್ನ ತೆಗೆದುಕೊಂಡರೆ ಸಾಕು, ಅದನ್ನ ಪಟ್ಟು ಬಿಡದೆ ಇಂಪ್ಲಿಮೆಂಟ್ ಮಾಡಿಯೇ ಮಾಡ್ತಾರೆ ಅನ್ನೋದನ್ನ ಈ ಹಿಂದೆ ಅನೇಕ ನಿದರ್ಶನಗಳಿಂದ ಸಾಬೀತು ಮಾಡಿದ್ದಾರೆ. ಇದೀಗ ಅಂಥದ್ದೇ ಒಂದು ಕ್ರಾಂತಿಕಾರಕ ನಿರ್ಧಾರವನ್ನ ಉತ್ತರ ಪ್ರದೇಶ ರಾಜ್ಯದಾದ್ಯಂತ ಜಾರಿ ಮಾಡಲು ಹೊರಟಿದ್ದಾರೆ. ಈ ಕ್ರಾಂತಿಕಾರಿ ನಿರ್ಧಾರ ಈಗ ದೇಶದಾದ್ಯಂತ ಚರ್ಚೆಗೂ ಕಾರಣವಾಗಿದೆ. ಅಷ್ಟಕ್ಕೂ ಆ ಆದೇಶ ಯಾವುದು ಅಂದ್ರೆ, ಇನ್ನು ಮುಂದೆ ಉತ್ತರ ಪ್ರದೇಶದಲ್ಲಿ ಜಾತಿಯ ಹೆಸರನ್ನ ಬಳಕೆ ಮಾಡುವಂತಿಲ್ಲ, ಜಾತಿಯ ಹೆಸರಿನಲ್ಲಿ ಸಮಾವೇಶ ನಡೆಸುವಂತಿಲ್ಲ, ಜಾತಿ ವೈಭವೀಕರಣ ಮತ್ತು ನಿಂದನೆ ಎರಡಕ್ಕೂ ಶಿಕ್ಷೆ ವಿಧಿಸಲಾಗುತ್ತೆ. ಪೊಲೀಸ್ ಠಾಣೆಯ ಫಲಕ, ಎಫ್ಐಆರ್ನಲ್ಲೂ ಕೂಡ ಜಾತಿ ಹೆಸರನ್ನ ಬಳಸುವಂತಿಲ್ಲ. ಅಂದಹಾಗೆ ಈ ಕ್ರಾಂತಿಕಾರಕ ನಿರ್ಧಾರ ಜಾರಿಯಾಗ್ತಾ ಇರೋದು ಪ್ರಯಾಗರಾಜ್ ಹೈಕೋರ್ಟಿನ ಆದೇಶದ ಮೇರೆಗೆ ಅನ್ನೋದು ಗಮನಾರ್ಹ ಸಂಗತಿ.
ಜಾತಿ ಹೆಸರನ್ನ ಬಳಕೆ ಮಾಡುವಂತಿಲ್ಲ ಎಂದು ಯೋಗಿ ಸರ್ಕಾರ ಆದೇಶ ಮಾಡಿದ್ದೇಕೆ?
ಜಾತಿ ವೈಭವೀಕರಣವನ್ನ ನಿಯಂತ್ರಣಕ್ಕೆ ತರಬೇಕು, ಎಫ್ಐಆರ್ ಮತ್ತು ಇತರ ಸಾರ್ವಜನಿಕ ದಾಖಲೆಗಳಿಂದ ಜಾತಿ ಉಲ್ಲೇಖಗಳನ್ನು ತೆಗೆದುಹಾಕಬೇಕು ಅಂತ ಪ್ರಯಾಗರಾಜ್ ಹೈಕೋರ್ಟ್ ಸೆಪ್ಟೆಂಬರ್ 16ರಂದು ಉತ್ತರ ಪ್ರದೇಶ ಸರ್ಕಾರಕ್ಕೆ ಸೂಚನೆಯನ್ನ ನೀಡಿತ್ತು. ಹೈಕೋರ್ಟಿನ ಆದೇಶದ ಮೇರೆಗೆ ಕಾರ್ಯಪ್ರವೃತ್ತರಾದ ಯೋಗಿ ಸರ್ಕಾರ 4 ದಿನದಲ್ಲಿ ಈ ಕ್ರಾಂತಿಕಾರಕ ನಿರ್ಧಾರವನ್ನ ತೆಗೆದುಕೊಂಡಿದೆ.
ಉತ್ತರಪ್ರದೇಶದಲ್ಲಿ ಇನ್ಮುಂದೆ ಯಾವುದಕ್ಕೆಲ್ಲ ನಿರ್ಬಂಧವಿದೆ?
ಎನ್ಸಿಆರ್ಐ ರಾಷ್ಟ್ರೀಯ ಅಪರಾಧ ದಾಖಲೆ ಮಂಡಳಿ ಅಪರಾಧಗಳ ನಿಗಾ ಮತ್ತು ವ್ಯವಸ್ಥೆ ದಾಖಲೆಗಳಲ್ಲಿ ಜಾತಿ ವಿಭಾಗವನ್ನು ತೆಗೆಯಬೇಕು. ಪೊಲೀಸ್ ದಾಖಲೆಗಳಲ್ಲಿ ಗುರುತಿಗಾಗಿ ಸಂಬಂಧಪಟ್ಟ ವ್ಯಕ್ತಿಗಳ ತಂದೆ ತಾಯಿಯ ಹೆಸರನ್ನ ಮಾತ್ರ ನಮೂದಿಸಬೇಕು. ಜಾತಿಗೆ ಸ್ಥಾನವಿಲ್ಲ. ಜಾತಿ ಹೆಸರು ಕೈಬಿಡುವ ಆದೇಶ ಪೂರ್ಣವಾಗಿ ಜಾರಿಗೆ ಬರುವವರೆಗೆ ಕೆಲವು ಸರ್ಕಾರಿ ದಾಖಲೆಗಳಲ್ಲಿ ಜಾತಿ ಅಂಕಣವನ್ನ ಖಾಲಿ ಬಿಡಬೇಕು. ಪೊಲೀಸ್ ಠಾಣೆಯಲ್ಲಿರುವ ಯಾವುದೇ ಜಾತಿ ಆಧಾರಿತ ಅಂಕಣಗಳು, ನಾಮಫಲಕಗಳನ್ನು ತಕ್ಷಣವೇ ತೆಗೆದುಹಾಕಬೇಕು. ಬಂಧನ ಮತ್ತು ಜಪ್ತಿ ಆದೇಶ ನೀಡುವ ಸಂದರ್ಭದಲ್ಲಿ ಜಾತಿ ಮಾಹಿತಿಗಳನ್ನು ಕೇಳುವಂತಿಲ್ಲ. ಸರ್ಕಾರಿ ಮತ್ತು ಖಾಸಗಿ ವಾಹನಗಳಲ್ಲಿ ಜಾತಿ ಹೆಸರನ್ನು ಕಾಣುವಂತೆ ಬಳಸಿದ್ದರೆ ಮೋಟಾರು ವಾಹನಗಳ ಕಾಯ್ದೆ ಪ್ರಕಾರ ದಂಡ ವಿಧಿಸಲಾಗುತ್ತೆ. ಇದು ಆ ಜಾತಿಗೆ ಸೇರಿದ ಊರು, ಈ ಜಾತಿಗೆ ಸೇರಿದ ಊರು, ಕೇರಿ, ಜಹಗೀರು ಎಂಬ ಫಲಕಗಳಿದ್ದರೆ ಅದನ್ನ ಕೂಡಲೇ ತೆಗೆದುಹಾಕಬೇಕು. ರಾಷ್ಟ್ರೀಯ ಏಕತೆಗೆ ಧಕ್ಕೆ ಎಂಬ ಕಾರಣದಿಂದ ಜಾತಿ ಹೆಸರಿನಲ್ಲಿ ನಡೆಸುವ ಸಾರ್ವಜನಿಕ ಹಾಗೂ ರಾಜಕೀಯ ರ್ಯಾಲಿಗಳಿಗೆ ಸಂಪೂರ್ಣ ನಿರ್ಬಂಧ. ಜಾತಿಗಳನ್ನು ವೈಭವೀಕರಿಸುವ ಅಥವಾ ಜಾತಿಗಳನ್ನು ನಿಂದಿಸುವ ಸಾಮಾಜಿಕ ಜಾಲತಾಣಗಳ ಪೋಸ್ಟ್ಗಳ ವಿರುದ್ಧ 2021ರ IT ನಿಯಮಗಳ ಅಡಿಯಲ್ಲಿ ಕ್ರಮ.
ಯಾವುದಕ್ಕೆ ಅವಕಾಶ?
ಸದ್ಯ ಮಾಹಿತಿಯ ಪ್ರಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಾಯ್ದೆಯ ಅಡಿಯಲ್ಲಿ, ಅಂದರೆ SC/ST ಕಾಯ್ದೆಗಳ ಅಡಿಯಲ್ಲಿ ದಾಖಲಾಗುವಂತಹ ಪ್ರಕರಣಗಳಿಗೆ ಮಾತ್ರ ಜಾತಿ ಉಲ್ಲೇಖಕ್ಕೆ ಅವಕಾಶವಿದೆ.
ಜಾತಿಯ ಹೆಸರಿನಲ್ಲಿ ವೋಟು ಕೇಳುವ ರಾಜಕೀಯ ಪಕ್ಷಗಳಿಗೆ ಮಾಸ್ಟರ್ ಸ್ಟ್ರೋಕ್ ನೀಡಿದ ಯೋಗಿ ಸರ್ಕಾರ.
ಜಾತಿ ನಾಮದ ಹೆಸರು ಫಲಕ ಬಳಸುವಂತಿಲ್ಲ ಎಂಬ ಆದೇಶ ಜಾತಿ ವೈಭವೀಕರಣಕ್ಕೆ ಕಡಿವಾಣ, ವೈಭವೀಕರಣಕ್ಕೂ ಶಿಕ್ಷೆ, ನಿಂದನೆಗೂ ಶಿಕ್ಷೆ ಎಂಬ ಆದೇಶವು ಉತ್ತರ ಪ್ರದೇಶದ ಅನೇಕ ರಾಜಕೀಯ ಪಕ್ಷಗಳಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇಲ್ಲಿಯ ತನಕ ಜಾತಿಯ ಹೆಸರಿನಲ್ಲಿ ಸಮಾವೇಶ ನಡೆಸಿ ವೋಟ್ ಬ್ಯಾಂಕ್ ಸೃಷ್ಟಿಸುತ್ತಾ ಇದ್ದಂತಹ ರಾಜಕೀಯ ಪಕ್ಷಗಳು ಇನ್ನು ಮುಂದೆ ಯಾವುದೇ ಜಾತಿ ಸಮಾವೇಶಗಳನ್ನು ನಡೆಸುವ ಹಾಗಿಲ್ಲ, ಜಾತಿಯ ಹೆಸರಿನಲ್ಲಿ ಮತ ಕೇಳುವ ಹಾಗಿಲ್ಲ. ಜಾತಿಯನ್ನೇ ಉಸಿರಾಗಿಸಿಕೊಂಡಿರುವ ರಾಜಕೀಯ ಪಕ್ಷಗಳಿಗೆ, ಅದರಲ್ಲೂ ಸಮಾಜವಾದಿ, ಬಹುಜನ ಸಮಾಜವಾದಿ, ರಾಷ್ಟ್ರೀಯ ಲೋಕದಳದಂತಹ ಪಕ್ಷಗಳಿಗೆ ಈ ಆದೇಶ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಿದಂತಾಗಿದೆ.
ಜಾತಿ ವೈಭವೀಕರಣಕ್ಕೆ ಕಡಿವಾಣ ಹಾಕಬೇಕೆಂದು ಹೈಕೋರ್ಟ್ ಹೇಳಿದ್ದು ಯಾಕೆ?
ಸೆಪ್ಟೆಂಬರ್ 16ರಂದು ನಡೆದ ಪ್ರವೀಣ್ ಚೆಟ್ರಿ ವರ್ಸಸ್ UP ರಾಜ್ಯ ಪ್ರಕರಣದ ವಿಚಾರಣೆಯನ್ನು ನಡೆಸುವಾಗ ಪ್ರಯಾಗರಾಜ್ ಹೈಕೋರ್ಟ್ ಎಫ್ಐಆರ್ಗಳು, ಬಂಧನ ಮೆಮೊಗಳು ಮತ್ತು ಪೊಲೀಸ್ ನೋಟಿಸ್ಗಳಲ್ಲಿ ಜಾತಿಯ ಉಲ್ಲೇಖವನ್ನ ನಿಯಮಿತವಾಗಿ ಉಲ್ಲೇಖಿಸುವುದನ್ನ ತೀವ್ರವಾಗಿ ಟೀಕಿಸಿತು. ಈ ಪ್ರಕರಣದ ಎಫ್ಐಆರ್ನಲ್ಲಿ ಆರೋಪಿತರ ಜಾತಿಗಳನ್ನು ಹೈಲೈಟ್ ಮಾಡಲಾಗಿತ್ತು. ಇದರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದ ನ್ಯಾಯಪೀಠ ಜಾತಿಯ ವೈಭವೀಕರಣಕ್ಕೆ ಕಡಿವಾಣ ಹಾಕುವಂತೆ ಸರ್ಕಾರಕ್ಕೆ ಖಡಕ್ ಸೂಚನೆಯನ್ನು ನೀಡಿತ್ತು. ಕರ್ನಾಟಕದಲ್ಲಿ ಜಾತಿ ಗಣತಿಯ ವಾದ ವಿವಾದಗಳು ನಡೀತಾ ಇರುವಂತಹ ಈ ಸಮಯದಲ್ಲಿಯೇ ಉತ್ತರ ಪ್ರದೇಶ ರಾಜ್ಯದಲ್ಲಿ ಜಾತಿಯನ್ನ ಸಾರ್ವಜನಿಕವಾಗಿ ಬಳಕೆ ಮಾಡುವಂತಿಲ್ಲ ಎಂಬ ಆದೇಶವನ್ನು ಜಾರಿ ಮಾಡಿದ್ದು ಎರಡು ರಾಜ್ಯಗಳ ಸಬ್ಜೆಕ್ಟ್ ಪ್ರಯಾರಿಟಿಯನ್ನ ಎತ್ತಿ ತೋರಿಸ್ತಾ ಇದೆ. ಒಟ್ಟಿನಲ್ಲಿ ಜಾತಿಯ ಹೆಸರಿನಲ್ಲಿ ಓಟು ಕೇಳುವ ರಾಜಕೀಯ ಪಕ್ಷಗಳಿಗೆ ಯೋಗಿ ಸರ್ಕಾರ ಈ ಆದೇಶದ ಮೂಲಕ ಮಾಸ್ಟರ್ ಸ್ಟ್ರೋಕ್ ನೀಡಿದ್ದಂತೂ ಸತ್ಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.